ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ.
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ.
तो लड़का
ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ.
सब लड़का
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ.
तो
ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ
ಬಿಡಂಗೆ
पत्ता ले लग जाएगा पूछना था
ಜಮೀನಿದು.
हाँ
बिड़िया का पत्ता।
Ooty national ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ.
हम्म।
ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. Ooty ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. Ooty ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. Ooty ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. Ooty ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. Ooty ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ.
शीशी सही पूछना था, शीशे या क्या
बेटी
ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Hello friends.
ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು.
सीट
ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ.
चल रहे खाना खा जा रहे बाबा।
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
वहाँ कंबल कीड़ा की बैठे सो
ಹಲೋ ಫ್ರೆಂಡ್ಸ್,
मार कहाँ म्हणजे दिख रहा नहीं।
ಇಪ್ಪತ್ತು ಗುಂಟೆ ಜಮೀನಿದು.
तुम्हारे सिपो है वहीं
कहीं उठा के छट उधर
ಊಟಿ ನ್ಯಾಷನಲ್ ಹೈವೇಯಿಂದ
ऊपर सीट हमको
सीतापुर क्या?
ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು.
हेलो. हाँ,
ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ
जुल्फी कहाँ है बोलो?
खाना खाने बैठे।
ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ.
क्यों?
यहाँ खा ले नहीं के मुझे।
ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ.
हाँ,
ಹೆಚ್ಚಿನ ಮಾಹಿತಿ
हाँ फिर फिर बैठे पलाले को
अभी खा को नहीं बैठे कर।
ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ,
पलाले बैठे
चलो यहाँ खा लेंगे रोटी और चाकना सब।
ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
रोटी करना का तो खा लेता क्या?
अरे
ಹಲೋ ಫ್ರೆಂಡ್ಸ್,
नाटको करते उसे।
रो रहा है
ಇಪ್ಪತ್ತು ಗುಂಟೆ ಜಮೀನಿದು.
अरे दही खाना दिया।
दही खाना है कहता रहे।
रो रहा है लग जाता है
ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ.
खाना दही खाना बच्चा
हम्म। ओ नहीं, दही खाना मज्जा से भी कहते।
ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ.
मजा
अरे
ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ
बिरयानी भी कहते जा रहे।
बिरयानी दाल खाना चाकना रोटी।
ನೋಡಿ, ಕಾಂಟ್ಯಾಕ್ಟ್ ಮಾಡಿ.
ये ये चीज है।
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
अय्या या ये की कर सु।
ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು.
अरे
इन्हें के शेर
शेर गांठ पड़ा लग
ಊಟಿ ನ್ಯಾಷನಲ್ ಹೈವೇಯಿಂದ
पास पड़ेगा।
लग
पका दू खाना बच्चे भी कर को दो।
ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ.
जा रहे जुल्फी।
ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ.
आ रहा। आता के जा रहा गिरे।
अरे पापा
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
हम्म, आज खाता कहता हूँ।
बिल आला होगा बैठी हूँ मैं।
ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು.
आगे तो
बुला रही ना रे।
ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ.
अरे पापा
ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ.
हम्म, हाँ देख देख ले।
ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ.
ये तो बकरा बाजू
ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ,
यार
नहीं खाता।
ಕಾಂಟ್ಯಾಕ್ಟ್ ಮಾಡಿ.
मैच खाता कहता
खाला का रे बहुत
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
बज्जा सब रखेंगे तो तुझे।
मस्ती तुझे जा।
रो रहा है।
ಹಲೋ ಫ್ರೆಂಡ್ಸ್,
हाँ की वो कहते फोन क्या करने
ಇಪ್ಪತ್ತು ಗುಂಟೆ ಜಮೀನಿದು.
मुरुग मलक जाता कहते रो रहा है।
आया फोन।
ಊಟಿ ನ್ಯಾಷನಲ್ ಹೈವೇಯಿಂದ
वहाँ मुर्गे देखना था कहते हैं मुर्ग मल्ले में।
मुरुग मलक पूरा कहीं कहते नहीं नहीं कहते उससे रो रहा है।
ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ.
मुरुग मलक जाता कहते
ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ,
हाँ अच्छी ना रे, अम्मा जान बाबा जान घर में
नाना जान नानी जान है।
ಕಾಂಟ್ಯಾಕ್ಟ್ ಮಾಡಿ.
नाना जान नानी जान रख ले, अम्मा जान बाबा जान को देखने जाता कहते।
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
यार देख यार नाना नानी की
ಹಲೋ ಫ್ರೆಂಡ್ಸ್,
खुर्शीद सब नहीं
ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ.
खुर्शीद सब वो का जाता खुर्शीद के साथ सब लड़ता।
ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ.
छल्ले वाले के साथ लड़ का पा
ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ.
पंप वो एक छल्ले गिले पर अफजल का आता। हाँ
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
है
ಹಲೋ ಫ್ರೆಂಡ್ಸ್,
हाँ
ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ
और तो ऐसा तुझे आया तू
ए बैठ रहे थे भाई।
ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ.
ಎಡ್ತಲೆ में दिखा को करे तो।
ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ.
वो भी अम्मा जन
ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ.
हम्म
ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ.
हम्म ಒಂದು ಬಾ
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್,
अल्लू विजय
गिरगिट हरामी तरह से रो रहा
ಇಪ್ಪತ್ತು ಗುಂಟೆ ಜಮೀನಿದು.
यार
ಊಟಿ ನ್ಯಾಷನಲ್ ಹೈವೇಯಿಂದ
है हरामी कुल्लू
हाँ,
ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ.
पानी तुम छोड़ दो।
ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ,
ले हेल्प करी।
कौन है?
ಕಾಂಟ್ಯಾಕ್ಟ್ ಮಾಡಿ.
हेलो
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
हाँ
ಹಲೋ ಫ್ರೆಂಡ್ಸ್,
हाँ
ಇಪ್ಪತ್ತು ಗುಂಟೆ ಜಮೀನಿದು.
हाँ
ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ.
इसका
ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ.
कौन है?
ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ए अंदर आ रे।
ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ.
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ.
आ खा ले खाना।
ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ.
अरे हाँ,
ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ.
हाँ मैं छोड़ दूँ।
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ.
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ.
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. ಊಟಿ ನ್ಯಾಷನಲ್ ಹೈವೇಯಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ. ಗುಂಟೆಗೆ ಒಂದೂವರೆ ಲಕ್ಷ ಹೇಳ್ತಾರೆ. ರೇಟ್ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಇಪ್ಪತ್ತು ಗುಂಟೆ ಜಮೀನಿದು. ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹೆಚ್ಚಿನ ಮಾಹಿತಿ ಬೇಕಾದ್ರೆ ಮೊಬೈಲಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Hello friends.